Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು KPTCL Power man ನೇಮಕಾತಿ 2024, KPTCL junior Power man ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳ ಒಂದು ನೇಮಕಾತಿಯಾಗಿತ್ತು ಸ್ನೇಹಿತರೆ. ಅಕ್ಟೋಬರಲ್ಲಿ ಬಂದಿರುವಂಥ ಈ ಅಧಿಸೂಚನೆ, ಇದಕ್ಕೆ ಸರಿಸುಮಾರು ಹಲವಾರು ಒಂದು 5ರಿಂದ 6 ಲಕ್ಷ ಜನ ಅರ್ಜಿ ಸಲ್ಲಿಸಿದರು ಅಂತೇಳಿ ಗೊತ್ತಾಗಿತ್ತು. ಓಕೆ, ಅದು 100% ಇಷ್ಟೇ ಜನ ಅಂತೇಳಿ ಅಲ್ಲ, ಅಷ್ಟು ಮಾಹಿತಿ ಬಂದಿತ್ತು. ಅಪ್ಲೈ ಮಾಡಿದಂಥವರೆಲ್ಲರೂ ಸಹ ಒಂದು ರಿಸಲ್ಟ್ಗಾಗಿ ಕಾಯ್ತಾಯಿದ್ರು. ಅದರ ಒಂದು ರಿಸಲ್ಟು ಸಹ ಬಂತು. 1:5 ರೇಷೋದಲ್ಲಿ ಒಂದು ಶಾರ್ಟ್ ಲಿಸ್ಟನ್ನು ಬಿಡುಗಡೆ ಮಾಡಿದರು. ಬಿಡುಗಡೆ ಅದರಲ್ಲಿ ಸೆಲೆಕ್ಟ್ ಆದಂಥ ಎಲ್ಲ ಅಭ್ಯರ್ಥಿಗಳು ಸಹ ಇವತ್ತಿಗೆ ಲಾಸ್ಟ್ ಅಂದರೆ 10 ಮಾರ್ಚ್ 2025ಕ್ಕೆ ಅವರು ನೀಡಿರುವಂತಹ ಒಂದು ಅಧಿಸೂಚನೆ ಪ್ರಕಾರ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಲು ಕೊನೆಯ ದಿನ. ಈಗ ನೆಕ್ಸ್ಟು ಅದನ್ನು ವಿಸ್ತರಿಸ್ತಾರೋ ಇಲ್ವೋ ಆ ಒಂದು ಡೇಟನ್ನು ಎಂಬುದನ್ನು ಕಾದು ನೋಡಬೇಕಾಗ್ತದೆ. ಯಾಕಂತಂದರೆ ಕೆಲವೊಬ್ಬರು ಅದರ ಬಗ್ಗೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದ್ರಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅಂತೇಳಿ ನೀವು ಹೇಳಿದರ ಪ್ರಕಾರ ಇನ್ನೂ ಸಹ ಯಾರು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿಲ್ಲ, ನಿಮಗೇನಾದರೂ ಪ್ರಾಬ್ಲಮ್ ಬರ್ತಾಯಿತ್ತು ಅಂತಂದರೆ ಈಗಲೇ ನೀವು ಈ ಒಂದು ವಿಡಿಯೋ ಕೆಳಗಡೆ ಕಾಮೆಂಟನ್ನು ಮಾಡಿ. ನಾವು ಕೂಡಲೇ ಈ ಒಂದು hescom ಅಧಿಕಾರಿಗಳಿಗೆ, ಅಂದರೆ ಯಾವ ಏನು ಇದಾವಲ್ಲ bescom, cescom, Mescom, ಜೆಸ್ಕಾಮು, KPTCL ಎಲ್ಲ ಯಾವುದಾದಕ್ಕೂ ಒಂದು ನಿಗಮಕ್ಕೆ ನಾವು ಕಾಲ್ ಮಾಡಿ ಇದರ ಬಗ್ಗೆ ಹೇಳೋಣ, ಈ ರೀತಿಯಾಗಿ ನಮಗೆ ಪ್ರಾಬ್ಲಮ್ ಬರ್ತಾ ಇದೆ ಅಂತೇಳಿ. ಯಾರೆಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿರಿ ಅವರು ಸಹ ಕಾಮೆಂಟನ್ನು ಮಾಡಿ. ನಿಮಗೇನಾದರೂ ಪ್ರಾಬ್ಲಮ್ ಮತ್ತೆ ಮೆಸೇಜ್ ಬಂತು ಅಥವಾ ಮೆಸೇಜ್ ಬರ್ತಾ ಇದೆ ಅಂತೇಳಿ ನೀವು ಟೆಲಿಗ್ರಾಮ್ ಗ್ರೂಪಲ್ಲಿ ಮೆಸೇಜ್ ಮಾಡಿದರೆ ಅದನ್ನು ಸಹ ಕಾಮೆಂಟ್ ಮಾಡಿ. ನೀವು ಮತ್ತೆ ರೀ ಅಪ್ಲೋಡ್ ಮಾಡಿದ ನಂತರವೂ ಸಹ ಮೆಸೇಜ್ ಬರ್ತಾ ಇದೆ ಅಂತಂದರೆ, ಈಗ ನಾವು ಈ ಒಂದು ವಿಡಿಯೋದಲ್ಲಿ ಅಫಿಷಿಯಲ್ ಫಿಸಿಕಲ್ ಡೇಟ್ಸ್ ಬಗ್ಗೆ ಮಾತಾಡ್ತಾ ಹೋಗೋಣ. ಅದೇ ರೀತಿಯಾಗಿ ಅಡ್ಮಿಟ್ ಕಾರ್ಡ್ ಯಾವಾಗ ಬರುತ್ತೆ ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲಿಗೆ ಸ್ನೇಹಿತರೆ, ಇಲ್ಲಿವರೆಗೂ ಸಹ ನಮ್ಮ ಒಂದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಆರಂಭ ಮಾಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು ನೀವು KPTCL Power man ನೇಮಕಾತಿ 2024 ಫಿಸಿಕಲ್ ಡೇಟ್ ಯಾವಾಗ, ಅದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದೇ ರೀತಿಯಾಗಿ ಫಿಸಿಕಲ್ ಏನೆಲ್ಲ ಇರುತ್ತೆ ಎಂಬುದನ್ನು ಸಹ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲಿಗೆ ಫಿಸಿಕಲಲ್ಲಿ ಏನೆಲ್ಲ ಇರುತ್ತೆ ಎಂಬುದು ನಿಮಗೆಲ್ಲ ಗೊತ್ತಿದೆ. ಕಂಬ ಹತ್ತುವುದು ಕಡ್ಡಾಯವಾಗಿರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಗುಂಡು ಎಸೆತ, ಸ್ಕಿಪ್ಪಿಂಗು, ಇನ್ನು ರನ್ನಿಂಗ್ ಇರುತ್ತೆ 100 ಮೀಟ್ರು ಮತ್ತು 800 ಮೀಟ್ರ್ ರನ್ನಿಂಗು. ಇವೆಲ್ಲ ರನ್ನಿಂಗು ಪ್ಲಸ್ ಈ ಮೂರು ಆ್ಯಕ್ಟಿವಿಟೀಸ್ ಸೇರಿ ಟೋಟಲಾಗಿ 5 ಇರುತ್ತೆ. ಈ 5 ಫಿಸಿಕಲಲ್ಲಿ ನೀವು ಕೇವಲ 3ನ್ನು ಪಾಸ್ ಮಾಡಿದರೆ ನೀವು ನೆಕ್ಸ್ಟ್ ಒಂದು ಪ್ರೊಸೆಸ್ಗೆ ಎಲಿಜಿಬಲ್ ಆಗ್ತೀರಾ. ಇದು ಒಂದು ಫಿಸಿಕಲ್ ಇರುವಂತಹ ಒಂದು ಈ ಎಲ್ಲ ಒಂದು ಸ್ಪೋರ್ಟ್ಸ್ನ ನೀವು ಪಾಸ್ ಆದರೆ ನೆಕ್ಸ್ಟು ಒಂದು ಡಾಕ್ಯುಮೆಂಟ್ ಸಾರಿ ಮೆಡಿಕಲ್ಗೆ ಕ್ವಾಲಿಫೈ ಆಗ್ತೀರ. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಫಿಸಿಕಲ್ ಯಾವಾಗಿರುತ್ತೆ ಎಂಬುದನ್ನು ಹೇಳ್ತಾ ಹೋಗೋದಾದರೆ, ಫಿಸಿಕಲ್ ಡೇಟ್ ಬಂದುಬಿಟ್ಟು ನಮಗೆ ತಿಳಿದು ಬರುವಂಥ ಮಾಹಿತಿ ಪ್ರಕಾರ ಏಪ್ರಿಲಲ್ಲಿ ಅಂತ ಮೊದಲಿಂದನೂ ಹೇಳ್ತಾ ಇದ್ದೀನಿ ನಾನು, ಏಪ್ರಿಲಲ್ಲಿ ಏಪ್ರಿಲಲ್ಲಿ ಅಂತೇಳಿ ಏಪ್ರಿಲಲ್ಲಿಯೇ ಇರುತ್ತೆ ನಿಮ್ಮ ಫಿಸಿಕಲು. ಏಪ್ರಿಲ್, ಈಗ ನಾನು ಡೇಟ್ ಹೇಳ್ತೀನಿ ಏಪ್ರಿಲ್ ಯಾವಾಗಂತ. ಏಪ್ರಿಲ್ 10, ಈ ಒಂದು ಏಪ್ರಿಲ್ 10ಕ್ಕೆ ಆರಂಭ ಆಗುವಂಥ ಸಾಧ್ಯತೆ ಇದೆ ಅಂತೇಳಿ ನನಗೆ ತಿಳಿದು ಬಂದಿರುವಂತಹ ಮಾಹಿತಿ ಪ್ರಕಾರ ಏಪ್ರಿಲ್ 10ಕ್ಕೆ ನಿಮಗೆ ಫಿಸಿಕಲ್ ಸ್ಟಾರ್ಟ್ ಆಗುತ್ತೆ. ಓಕೆ, ಅಥವಾ ಮಾರ್ಚ್ 25ರಿಂದ ಏಪ್ರಿಲ್ 5 ಈ ಒಂದು ಮಧ್ಯದಲ್ಲಿ ಸ್ಟಾರ್ಟ್ ಆಗುವಂಥ ಚಾನ್ಸಸ್ 90% ಇದೆ. ಮಾರ್ಚ್ 25ರಿಂದ ಏಪ್ರಿಲ್ 5. ಓಕೆ, ಈ 10 ದಿನಗಳ ಮಧ್ಯೆ ನಿಮಗೆ ಅಡ್ಮಿಟ್ ಕಾರ್ಡ್ ಬರುತ್ತೆ ಸ್ನೇಹಿತರೆ. ಅಡ್ಮಿಟ್ ಕಾರ್ಡು ಈ ಒಂದು ಡೇಟಲ್ಲೇ ಮಧ್ಯದಲ್ಲಿ ಬರುತ್ತೆ. ಯಾಕಂತಂದರೆ 15 ಡೇಸು ಅಥವಾ 10 ಡೇಸು ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಟೈಮ್ ಬೇಕಾಗುತ್ತೆ. ಆ ನಂತರ ನಿಮಗೆ ಅಡ್ಮಿಟ್ ಕಾರ್ಡ್ ಬಂದುಬಿಟ್ಟು 25ರಿಂದ 5 ಈ ಒಂದು ಮಧ್ಯದಲ್ಲಿ ಅಡ್ಮಿಟ್ ಕಾರ್ಡ್ ಬಂದು ನಿಮಗೆ ಫಿಸಿಕಲು ಸಹ ಆರಂಭ ಆಗುವಂಥ ಚಾನ್ಸಸ್ ಇದೆ. ಏಪ್ರಿಲ್ 5 ಆಗಲಿಲ್ಲ ಅಂತಂದರೆ ಏಪ್ರಿಲ್ 10ಕ್ಕೆ ಮಾತ್ರ 100% ನಿಮಗೆ ಫಿಸಿಕಲ್ಲು ಆರಂಭ ಆಗ್ತದೆ. ಇದು ನಮಗೆ ತಿಳಿದು ಬಂದಿರುವಂತಹ ಒಂದು ಮಾಹಿತಿಯಾಗಿದೆ, ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಆಗಿದೆ. ಅಡ್ಮಿಟ್ ಕಾರ್ಡು ಯಾವಾಗ ಬರುತ್ತೆ ಅಂತ ನೋಡಿದ್ವಿ, ಫಿಸಿಕಲ್ ಡೇಟ್ ಯಾವಾಗಿದೆ ಅಂತಲೂ ಸಹ ನೋಡಿದ್ವಿ, ಫಿಸಿಕಲ್ ಎಲ್ಲೆಲ್ಲ ಇರುತ್ತೆ ಅಂತಲೂ ಸಹ ನೋಡಿದ್ವಿ. ಇನ್ನೂ ಏನಾದರೂ ಸಹ ಇದರ ಬಗ್ಗೆ ಮಾಹಿತಿ ಬೇಕಿತ್ತು ಅಂತಂದರೆ ಕಾಮೆಂಟನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಹೋಗೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thanks for watching.